ನಮಸ್ಕಾರ ಸ್ನೇಹಿತರೆ, Car Bike Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ರಿವ್ಯೂ ಮಾಡ್ತಾರಂತ ಕಾರು ಮಾರುತಿ ಸುಜುಕಿ ಕಂಪನಿಯಲ್ಲೇ ಅತಿ ಹೆಚ್ಚು ಫೀಚರ್ಸ್ಗಳೊಂದಿಗೆ ಲಾಂಚ್ ಆಗಿರುವಂತಹ ವಿಕ್ಟೋರಿಸ್. ಮಾರುತಿ ಸುಜುಕಿ ಅವರು ಈ ಕಾರಲ್ಲಿ ಏನೆಲ್ಲ ಹೊಸ ಫೀಚರ್ಸ್ಗಳನ್ನ ಆ್ಯಡ್ ಮಾಡಿದ್ದಾರೆ, ಇದರಲ್ಲಿರುವ ವೇರಿಯಂಟ್ಸ್ ಹಾಗೆ ಪ್ರೈಸ್ನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಕಾರಿನ ಫ್ರಂಟ್ ಪ್ರೊಫೈಲ್ ನ ನೋಡೋದಾದ್ರೆ ಫ್ರಂಟ್ ಅಲ್ಲಿ ಬೋಲ್ಟ್ ಕಟ್ LED DRLs ನ ಕೊಟ್ಟಿದ್ದಾರೆ. ಇದು ಟರ್ನ್ ಇಂಡಿಕೇಟರ್ ಆಗಿ ಸಹ ವರ್ಕ್ ಆಗುತ್ತೆ. ಹಾಗೆ LED projector headlights ನ ಕೊಟ್ಟಿದ್ದಾರೆ. ಮತ್ತೆ ಗ್ರಿಲ್ ಅಲ್ಲಿ ಕ್ರೋಮ್ ಸ್ಟ್ರಿಪ್ ನ ನೀವು ನೋಡಬಹುದು. ಹಾಗೆ ಮಾರುತಿ ಸುಜುಕಿ ಲೋಗೋವನ್ನ ಕೊಟ್ಟಿದ್ದಾರೆ. ಮತ್ತೆ ಈ ಕಾರಲ್ಲಿ LED fog lights ನ ಕೊಟ್ಟಿದ್ದಾರೆ. ಇದರ ಕೆಳಗಡೆ ಏರ್ ವೆಂಟ್ಸ್ ನ ಕೊಟ್ಟಿದ್ದಾರೆ. ಮತ್ತೆ ಬಂಪರ್ ಅಲ್ಲಿ ಎಂಜಿನ್ ಹಾಗೆ ರೇಡಿಯೇಟರ್ಗೆ ಏರ್ ಫ್ಲೋ ಆಗೋದಕ್ಕೆ ಏರ್ ವೆಂಟ್ಸ್ ನ ಕೊಟ್ಟಿದ್ದಾರೆ. ಹಾಗೆ ಫ್ರಂಟ್ ಪಾರ್ಕಿಂಗ್ ಸೆನ್ಸರ್ಸ್ ನ ಕೊಟ್ಟಿದ್ದಾರೆ. ಮತ್ತೆ ಈ ಕಾರಲ್ಲಿ ಲೆವೆಲ್ 2 ಅಡ್ಯಾಸ್ ಇರೋದ್ರಿಂದ ಫ್ರಂಟ್ ಅಲ್ಲಿ ಇದರ ರೆಡಾರ್ ನ ಪ್ಲೇಸ್ ಮಾಡಿದ್ದಾರೆ. ಮತ್ತೆ ಈ ಕಾರಲ್ಲಿ 360 ಡಿಗ್ರಿ ಕ್ಯಾಮ್ರಾ ಇರೋದ್ರಿಂದ ಸುಜುಕಿಯ ಲೋಗೋದ ಕೆಳಗಡೆ ಫ್ರಂಟ್ ಕ್ಯಾಮ್ರಾನ ಕೊಟ್ಟಿದ್ದಾರೆ. ಮತ್ತೆ ವಿಂಡ್ ಶೀಲ್ಡ್ ನ ಅಪ್ಪರ್ ಪಾರ್ಟ್ ಅಲ್ಲಿ ಲೆವೆಲ್ 2 ಅಡ್ಯಾಸ್ ನ ಕ್ಯಾಮ್ರಾನ ಪ್ಲೇಸ್ ಮಾಡಿದ್ದಾರೆ. ಹಾಗೆ ಲೋವರ್ ಬಂಪರ್ ಅಲ್ಲಿ ಸಿಲ್ವರ್ ಕಲರ್ ಸ್ಕಿಡ್ ಪ್ಲೇಟ್ ನ ಕೊಟ್ಟಿದ್ದಾರೆ. ಇನ್ನು ಸೈಡ್ ಪ್ರೊಫೈಲ್ ನಿಂದ ಈ ಕಾರು ಲೆಂತಿಯಾಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಈ ಕಾರಲ್ಲಿ 210 mm ನಷ್ಟು ಗ್ರೌಂಡ್ ಕ್ಲಿಯರೆನ್ಸ್ ನ ಕೊಟ್ಟಿದ್ದಾರೆ. ಮತ್ತೆ 17 ಇಂಚಿನ ಏರೋಕಟ್ ಅಲಾಯ್ ವೀಲ್ಸ್ ನ ಕೊಟ್ಟಿದ್ದಾರೆ. ಆಲ್ ಫೋರ್ ಡಿಸ್ಕ್ ಬ್ರೇಕ್ಸ್ ನ ಕೊಟ್ಟಿದ್ದಾರೆ. ಮತ್ತೆ ಮ್ಯಾಟ್ ಬ್ಲಾಕ್ ಫಿನಿಶ್ ಅಲ್ಲಿ ವೀಲ್ ಆರ್ಚಸ್ ನ ಡಿಸೈನ್ ಮಾಡಿದ್ದಾರೆ. ಇನ್ನು ORVM ಅಲ್ಲಿ ಟರ್ನ್ ಇಂಡಿಕೇಟರ್ ಇಂಟಿಗ್ರೇಟ್ ಆಗಿದೆ. ಹಾಗೆ ಇದರಲ್ಲಿ 360 ಡಿಗ್ರಿ ಕ್ಯಾಮ್ರಾನ ಕೊಟ್ಟಿದ್ದಾರೆ. ಮತ್ತೆ ಬಾಡಿ ಕಲರ್ ಡೋರ್ ಹ್ಯಾಂಡಲ್ಸ್ ನ ಕೊಟ್ಟಿದ್ದಾರೆ. ಫ್ರಂಟ್ ಡೋರ್ಸ್ ಅಲ್ಲಿ ರಿಕ್ವೆಸ್ಟ್ ಸೆನ್ಸರ್ಸ್ ನ ಕೊಟ್ಟಿದ್ದಾರೆ. ಹಾಗೆ ರೂಫ್ ರೈಲ್ಸ್ ನ ಸಹ ಕೊಟ್ಟಿದ್ದಾರೆ. ಇನ್ನು ಈ ಕಾರಿನ ರಿಯರ್ ಪ್ರೊಫೈಲ್ ಅಲ್ಲಿ ಶಾರ್ಕ್ ಫಿನ್ ಆಂಟೆನಾನ ಕೊಟ್ಟಿದ್ದಾರೆ. Rear spoiler, high mounted stop light, defogger ಹಾಗೆ ರಿಯರ್ ವೈಪರ್ ನ ಕೊಟ್ಟಿದ್ದಾರೆ. ಮತ್ತೆ ಕನೆಕ್ಟೆಡ್ LED tail light ನ ಕೊಟ್ಟಿದ್ದಾರೆ. ಇದರ ಪಕ್ಕದಲ್ಲಿ ಟರ್ನ್ ಇಂಡಿಕೇಟರ್ಸ್ ನ ಕೊಟ್ಟಿದ್ದಾರೆ. ಹಾಗೆ ಸ್ಮಾರ್ಟ್ ಹೈಬ್ರಿಡ್ ಬ್ಯಾಡ್ಜಿಂಗ್ ನ ನೀವು ನೋಡಬಹುದು. ಹಾಗೆ ವಿಕ್ಟೋರಿಸ್ ಬ್ಯಾಡ್ಜಿಂಗ್ ನ ಸಹ ಕೊಟ್ಟಿದ್ದಾರೆ. ಮತ್ತೆ ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸ್ ನ ಕೊಟ್ಟಿದ್ದಾರೆ. ಹರಿಜಾಂಟಲ್ ಶೇಪ್ ಅಲ್ಲಿ ರಿಫ್ಲೆಕ್ಟರ್ಸ್ ನ ಕೊಟ್ಟಿದ್ದಾರೆ. ಮತ್ತೆ ಸಿಲ್ವರ್ ಕಲರ್ ಸ್ಕಿಡ್ ಪ್ಲೇಟ್ ನ ಕೊಟ್ಟಿದ್ದಾರೆ. ಮತ್ತೆ 360 ಡಿಗ್ರಿ ಕ್ಯಾಮ್ರಾನ ಪ್ಲೇಸ್ ಮಾಡಿದ್ದಾರೆ.
ಇನ್ನು ಈ ಕಾರಿನಲ್ಲಿರುವ ಬೂಟ್ನ ಎಲೆಕ್ಟ್ರಿಕಲಿ ಓಪನ್ ಮಾಡಬಹುದು, ಹಾಗೆ ಗೆಸ್ಚರ್ ಕಂಟ್ರೋಲ್ನ ಮೂಲಕ ಸಹ ಓಪನ್ ಮಾಡಬಹುದು. ಇನ್ನು ಈ ಕಾರಲ್ಲಿ 439 ಲೀಟರ್ಸ್ ನಷ್ಟು ಬೂಟ್ ಸ್ಪೇಸ್ ಇದೆ. ಹಾಗೆ ಬೂಟ್ ಅಲ್ಲಿ ಸಬ್ ನ ಕೊಟ್ಟಿದ್ದಾರೆ, ಬೂಟ್ ಲ್ಯಾಂಪ್ ನ ಕೊಟ್ಟಿದ್ದಾರೆ, ಲಗೇಜ್ ಕ್ಯಾರಿ ಮಾಡೋದಕ್ಕೆ ಹುಕ್ಸ್ ನ ಕೊಟ್ಟಿದ್ದಾರೆ, ಹಾಗೆ ಪಾರ್ಸಲ್ ಟ್ರೇನ ಸಹ ಕೊಟ್ಟಿದ್ದಾರೆ. ಇನ್ನು ಬೂಟ್ ಡೋರ್ ನಲ್ಲಿರುವ ಈ ಬಟನ್ ನ ಪ್ರೆಸ್ ಮಾಡುವುದರ ಮೂಲಕ ಬೂಟ್ ನ ಒನ್ ಟಚ್ ಅಲ್ಲಿ ಎಲೆಕ್ಟ್ರಿಕಲಿ ಕ್ಲೋಸ್ ಮಾಡಬಹುದು. ಮತ್ತೆ ಈ ಕಾರಲ್ಲಿ ಸ್ಪೇರ್ ವೀಲ್ ನ ಬದಲು ಪಂಚರ್ ಟೂಲ್ ಕಿಟ್ ನ ಕೊಟ್ಟಿದ್ದಾರೆ. ಹಾಗೆ ರಿಯರ್ ಸೀಟ್ಸ್ ಅಲ್ಲಿ 60-40 ರೇಷಿಯೋದಲ್ಲಿ ಸೀಟ್ ನ ಸ್ಪ್ಲಿಟ್ ಮಾಡೋದಕ್ಕೆ ಆಪ್ಷನ್ ನ ಸಹ ಕೊಟ್ಟಿದ್ದಾರೆ. ಈಗ ಈ ಕಾರಿನ ಒಳಗಡೆ ಹೋಗಿ ಏನೆಲ್ಲ ಫೀಚರ್ಸ್ ಗಳನ್ನ ಕೊಟ್ಟಿದ್ದಾರೆ ಮತ್ತೆ ರಿಯರ್ ಸೀಟ್ಸ್ ಅಲ್ಲಿ ಸ್ಪೇಸ್ ಮತ್ತೆ ಕಂಫರ್ಟ್ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಡೋರ್ ನ ಇನ್ಸೈಡ್ ಪಾರ್ಟ್ ಅಲ್ಲಿ ಡುಯಲ್ ಕಲರ್ ಪ್ಯಾಟರ್ನ್ ನ ನೋಡಬಹುದು. ಹಾಗೆ ಕ್ರೋಮ್ ಫಿನಿಶ್ ಅಲ್ಲಿ ಡೋರ್ ಹ್ಯಾಂಡಲ್ ನ ಕೊಟ್ಟಿದ್ದಾರೆ. ಇದ್ರ ಪಕ್ಕದಲ್ಲಿ ಗ್ಲಾಸ್ ಬ್ಲಾಕ್ ಫಿನಿಶ್ ಅಲ್ಲಿ 3D design ನ ನೀವು ನೋಡಬಹುದು. ಹಾಗೆ ಬಾಟಲ್ ಹೋಲ್ಡರ್ ಮತ್ತೆ ಮ್ಯಾಗಝಿನ್ ಹೋಲ್ಡರ್ ನ ಕೊಟ್ಟಿದ್ದಾರೆ. ಮತ್ತೆ ಡೋರ್ ನ ಲೋವರ್ ಪಾರ್ಟ್ ಅಲ್ಲಿ ಸ್ಪೀಕರ್ ನ ಪ್ಲೇಸ್ ಮಾಡಿದ್ದಾರೆ. ರಿಯರ್ ಸೀಟ್ ಅಲ್ಲಿ ಮೂರು ಪ್ಯಾಸೆಂಜರ್ಸ್ ಗೆ ಹೈಟ್ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ನ ಕೊಟ್ಟಿದ್ದಾರೆ. ಹಾಗೆ ಸೆಂಟರ್ ಅಲ್ಲಿ ಆರ್ಮ್ ರೆಸ್ಟ್ ನ ಕೊಟ್ಟಿದ್ದಾರೆ. ಮತ್ತೆ ಇದರಲ್ಲಿ ಎರಡು ಕಪ್ ಹೋಲ್ಡರ್ಸ್ ನ ಕೊಟ್ಟಿದ್ದಾರೆ. ಇನ್ನು ಈ ಕಾರಿನ ರಿಯರ್ ಸೀಟ್ಸ್ ಅಲ್ಲಿ ಸ್ಪೇಸಿಯಸ್ ಆದ ಲೆಗ್ ರೂಮ್, ನೀ ರೂಮ್ ಹಾಗೆ ಹೆಡ್ ರೂಮ್ ಇದೆ. ಮತ್ತೆ ರಿಯರ್ ಅಲ್ಲಿ AC vents ನ ಕೊಟ್ಟಿದ್ದಾರೆ. ಮತ್ತೆ ಎರಡು ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ಸ್ ನ ಕೊಟ್ಟಿದ್ದಾರೆ. ಇದರಲ್ಲಿ ಇಲ್ಯುಮಿನೇಷನ್ ನ ಕೊಟ್ಟಿರೋದ್ರಿಂದ ನೈಟ್ ಟೈಮ್ ಅಲ್ಲಿ ಟ್ರಾವೆಲ್ ಮಾಡ್ತಾ ಇರ್ಬೇಕಾದ್ರೆ ರಿಯರ್ ಸೀಟ್ಸ್ ಅಲ್ಲಿರೋ ಪ್ಯಾಸೆಂಜರ್ಸ್ ಗೆ ಚಾರ್ಜಿಂಗ್ ಪೋರ್ಟ್ಸ್ ಎಲ್ಲಿದೆ ಅನ್ನೋದು ಈಸಿಯಾಗಿ ಗೊತ್ತಾಗುತ್ತೆ. ಇತ್ತೀಚೆಗೆ ಕಾರುಗಳಲ್ಲಿರೋ ಒಂದು ಸ್ಪೆಷಲ್ ಫೀಚರ್ ಅಂದ್ರೆ ಸನ್ ರೂಫ್. ಈ ಕಾರಲ್ಲೂ ಕೂಡ ಟ್ರೆಂಡ್ಗೆ ತಕ್ಕ ಹಾಗೆ ಪೆನರಾಮಿಕ್ ಸನ್ ರೂಫ್ ನ ಕೊಟ್ಟಿದ್ದಾರೆ. ಇನ್ನು ವಿಂಡೋ ಸೈಡ್ ಪ್ಯಾಸೆಂಜರ್ಸ್ಗೆ ಕೊಲಾಪ್ಸೆಬಲ್ ಗ್ರಾಬ್ ಹ್ಯಾಂಡಲ್ಸ್ ನ ಕೊಟ್ಟಿದ್ದಾರೆ. ಹಾಗೆ ರೀಡಿಂಗ್ ಲೈಟ್ಸ್ ನ ಸಹ ಕೊಟ್ಟಿದ್ದಾರೆ. ಇನ್ನು ಈ ಕಾರಿನ ಫ್ರಂಟ್ ರೋ ನ ನೋಡೋದಾದ್ರೆ ಫ್ರಂಟ್ ಡೋರ್ ಹ್ಯಾಂಡಲ್ಸ್ ಅಲ್ಲಿ ರಿಕ್ವೆಸ್ಟ್ ಸೆನ್ಸರ್ಸ್ ನ ಕೊಟ್ಟಿದ್ದಾರೆ. ನಿಮ್ಮ ಪಾಕೆಟ್ ಅಲ್ಲಿ ಕೀ ಇದ್ದಾಗ ಈ ರಿಕ್ವೆಸ್ಟ್ ಸೆನ್ಸರ್ ನ ಪ್ರೆಸ್ ಮಾಡಿದ್ರೆ ಡೋರ್ ಆಟೋಮೆಟಿಕ್ ಆಗಿ ಅನ್ಲಾಕ್ ಆಗುತ್ತೆ. ಈ ಕಾರ್ನಲ್ಲಿರುವ ಸೀಟ್ಸ್ ನ ಪ್ರೀಮಿಯಂ ಆಗಿ ಡಿಸೈನ್ ಮಾಡಿದ್ದಾರೆ. ಇದರಲ್ಲಿ ಲೆದರ್ ಹಾಗೆ ಫ್ಯಾಬ್ರಿಕ್ ನ ಯೂಸ್ ಮಾಡಿದ್ದಾರೆ. ಇನ್ನು ಡೋರ್ ನ ಇನ್ಸೈಡ್ ಪಾರ್ಟ್ ಅಲ್ಲಿ ಸಾಫ್ಟ್ ಟಚ್ ಲೆದರ್ ನ ಯೂಸ್ ಮಾಡಿದ್ದಾರೆ. All four power window control buttons ನ ಕೊಟ್ಟಿದ್ದಾರೆ. ಇದ್ರ ಪಕ್ಕದಲ್ಲಿ ಕೀ ಇಡೋಷ್ಟು ಸ್ಪೇಸ್ ನ ಕೊಟ್ಟಿದ್ದಾರೆ. ಮತ್ತೆ ORVM adjust ಮಾಡೋದಕ್ಕೆ ಬಟನ್ ನ ಕೊಟ್ಟಿದ್ದಾರೆ. ಕ್ರೋಮ್ ಫಿನಿಶ್ ಅಲ್ಲಿ ಡೋರ್ ಹ್ಯಾಂಡಲ್ ನ ಕೊಟ್ಟಿದ್ದಾರೆ. ಹಾಗೆ ಟ್ವೀಟರ್ ನ ಪ್ಲೇಸ್ಮೆಂಟ್ ನ ನೀವು ನೋಡಬಹುದು. ಮತ್ತೆ ಬಾಟಲ್ ಹೋಲ್ಡರ್ ಹಾಗೆ ಮ್ಯಾಗಝಿನ್ ಹೋಲ್ಡರ್ ನ ಕೊಟ್ಟಿದ್ದಾರೆ. ಇನ್ನು ಈ ಕಾರಲ್ಲಿ ಹರ್ಮನ್ ಕಂಪನಿಯ ಇನ್ಫಿನಿಟಿ ಸ್ಪೀಕರ್ ಗಳನ್ನ ಕೊಟ್ಟಿದ್ದಾರೆ.
ಸ್ಟೇರಿಂಗ್ ನ ಪಕ್ಕದಲ್ಲಿ ಎಂಜಿನ್ ಸ್ಟಾರ್ಟ್ ಸ್ಟಾಪ್ ಬಟನ್ ನ ಕೊಟ್ಟಿದ್ದಾರೆ. ಇದರ ಪಕ್ಕದಲ್ಲಿ ಹುಡ್ ಓಪನ್ ಮಾಡೋದಕ್ಕೆ ಬಟನ್ ನ ಕೊಟ್ಟಿದ್ದಾರೆ. Boot open, idle start stop, traction control ಹಾಗೆ ಹೆಡ್ಲೈಟ್ ಲೆವೆಲ್ ಅಡ್ಜಸ್ಟರ್ ಬಟನ್ ನ ಕೊಟ್ಟಿದ್ದಾರೆ. ಇನ್ನು ಈ ಕಾರಿನ ಡ್ರೈವರ್ ಸೀಟ್ ಅಲ್ಲಿ 8-way electrically adjustable feature ನ ಕೊಟ್ಟಿದ್ದಾರೆ. ಮತ್ತೆ ಮಾರುತಿ ಸುಜುಕಿ ಕಂಪನಿಯ ಬೇರೆ ಕಾರುಗಳಿಗೆ ಕಂಪೇರ್ ಮಾಡಿದ್ರೆ ಈ ಕಾರಲ್ಲಿ ಸ್ಟೇರಿಂಗ್ ಡಿಸೈನ್ ನ ಕಂಪ್ಲೀಟ್ ಆಗಿ ಚೇಂಜ್ ಮಾಡಿದ್ದಾರೆ. ಲೆದರ್ ರ್ಯಾಪ್ಡ್ ಸ್ಟೇರಿಂಗ್ ವೀಲ್ ನ ಕೊಟ್ಟಿದ್ದಾರೆ. ಸ್ಟೇರಿಂಗ್ ನ ಲೆಫ್ಟ್ ಸೈಡ್ ಅಲ್ಲಿ ಮೀಡಿಯಾ ಕಂಟ್ರೋಲ್ ಬಟನ್ಸ್ ನ ಕೊಟ್ಟಿದ್ದಾರೆ. ರೈಟ್ ಸೈಡ್ ಅಲ್ಲಿ ಕ್ರೂಸ್ ಕಂಟ್ರೋಲ್ ಹಾಗೆ ಲೆವೆಲ್ 2 ಅಡ್ಯಾಸ್ ಗೆ ಸಂಬಂಧಿಸಿದ ಬಟನ್ಸ್ ನ ಕೊಟ್ಟಿದ್ದಾರೆ. ಹಾಗೆ ಹೆಡ್ಸ್ ಅಪ್ ಡಿಸ್ಪ್ಲೇ ನ ಕೊಟ್ಟಿದ್ದಾರೆ. ಇನ್ನು ಈ ಕಾರಲ್ಲಿ 10.25 ಇಂಚಿನ ಫುಲ್ಲಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನ ಕೊಟ್ಟಿದ್ದಾರೆ. ಹಾಗೆ ಈ ಕಾರಲ್ಲಿ ಪ್ಯಾಡಲ್ ಶಿಫ್ಟರ್ಸ್ ನ ಕೊಟ್ಟಿದ್ದಾರೆ. ಮತ್ತೆ ಈ ಕಾರಿನ ಸ್ಟೇರಿಂಗ್ ಅಲ್ಲಿ ಟಿಲ್ಟ್ ಹಾಗೆ ಟೆಲಿಸ್ಕೋಪಿಕ್ ಅಡ್ಜಸ್ಟ್ಮೆಂಟ್ ನ ಕೊಟ್ಟಿದ್ದಾರೆ. ಇನ್ನು ಈ ಕಾರಲ್ಲಿ 10.1 ಇಂಚಿನ ಟಚ್ ಸ್ಕ್ರೀನ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಇದೆ. ಇದು ವೈರ್ಲೆಸ್ ಆಂಡ್ರಾಯ್ಡ್ ಆಟೋ ಹಾಗೆ ಆಪಲ್ ಕಾರ್ ಪ್ಲೇಗೆ ಸಪೋರ್ಟ್ ಮಾಡುತ್ತೆ. ಇದರಲ್ಲಿ ಅಲೆಕ್ಸಾ, ಸುಜುಕಿ ನ್ಯಾವಿಗೇಷನ್ ಅಂತ ಹಲವಾರು ಫೀಚರ್ಸ್ ಗಳನ್ನ ಕೊಟ್ಟಿದ್ದಾರೆ. ಮತ್ತೆ 360 ಡಿಗ್ರಿ ಕ್ಯಾಮ್ರಾ ಇರೋದ್ರಿಂದ ನಿಮ್ಮ ಕಾರಿನ ಸುತ್ತಲೂ ಏನಿದೆ ಅನ್ನೋದನ್ನ ನೀವು ಇದರಲ್ಲಿ ಈಸಿಯಾಗಿ ನೋಡಬಹುದು. ಹಾಗೆ ಇದರಲ್ಲಿ ಏರ್ ಪ್ಯೂರಿಫೈಯರ್ ನ ಸಹ ಕೊಟ್ಟಿದ್ದಾರೆ. ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನ ಕೆಳಗಡೆ ಎಸಿ ವೆಂಟ್ಸ್ ನ ಕೊಟ್ಟಿದ್ದಾರೆ. ಇನ್ನು ಈ ಕಾರಲ್ಲಿ ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಆಪ್ಷನ್ ಇದೆ. ಹಾಗೆ ಎಸಿ ಕಂಟ್ರೋಲ್ ಬಟನ್ಸ್ ನ ಕೊಟ್ಟಿದ್ದಾರೆ. ವೈರ್ಲೆಸ್ ಚಾರ್ಜರ್ ನ ಕೊಟ್ಟಿದ್ದಾರೆ. ಎರಡು ಟೈಪ್ ಸಿ ಹಾಗೆ ಒಂದು 12 ವೋಲ್ಟ್ ಚಾರ್ಜಿಂಗ್ ಪೋರ್ಟ್ಸ್ ನ ಕೊಟ್ಟಿದ್ದಾರೆ. ಮೊಬೈಲ್ ಇಡೋಷ್ಟು ಸ್ಪೇಸ್ ನ ಕೊಟ್ಟಿದ್ದಾರೆ. ಫ್ರಂಟ್ ಸೀಟ್ಸ್ ಅಲ್ಲಿ ವೆಂಟಿಲೇಷನ್ ಆಪ್ಷನ್ ಇರೋದ್ರಿಂದ ವೆಂಟಿಲೇಷನ್ ಆನ್ ಆಫ್ ಮಾಡೋದಕ್ಕೆ ಬಟನ್ಸ್ ನ ಕೊಟ್ಟಿದ್ದಾರೆ. ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬ್ರೇಕ್ ನ ಕೊಟ್ಟಿದ್ದಾರೆ. ಎರಡು ಕಪ್ ಹೋಲ್ಡರ್ಸ್ ನ ಕೊಟ್ಟಿದ್ದಾರೆ. ಡ್ರೈವರ್ ಹಾಗೆ ಕೋ ಡ್ರೈವರ್ ಸೀಟ್ ನ ಮಧ್ಯದಲ್ಲಿ ಸ್ಲೈಡಬಲ್ ಆರ್ಮ್ ರೆಸ್ಟ್ ನ ಕೊಟ್ಟಿದ್ದಾರೆ. ಇದರ ಕೆಳಗಡೆ ಸ್ಟೋರೇಜ್ ಗೆ ಸ್ಪೇಸ್ ನ ಕೊಟ್ಟಿದ್ದಾರೆ. ಕೋ ಡ್ರೈವರ್ ಸೈಡ್ ಅಲ್ಲಿ ಸ್ಪೇಸಿಯಸ್ ಆದ ಗ್ಲವ್ ಬಾಕ್ಸ್ ನ ಕೊಟ್ಟಿದ್ದಾರೆ. ಇದರಲ್ಲಿ ಲೈಟ್ ನ ಕೊಟ್ಟಿದ್ದಾರೆ. ಇನ್ನು ಡ್ಯಾಶ್ ಬೋರ್ಡ್ ಅಲ್ಲಿ ಡ್ಯುಯಲ್ ಕಲರ್ ಪ್ಯಾಟರ್ನ್ ನ ನೀವು ನೋಡಬಹುದು. ಇದರಲ್ಲಿ ಸಾಫ್ಟ್ ಟಚ್ ಲೆದರ್ ನ ಯೂಸ್ ಮಾಡಿದ್ದಾರೆ. ಮತ್ತೆ ಈ ಕಾರಲ್ಲಿ 64 ಕಲರ್ ಆಂಬಿಯಂಟ್ ಲೈಟಿಂಗ್ ನ ಕೊಟ್ಟಿದ್ದಾರೆ. ಇನ್ನು ಕೋ ಡ್ರೈವರ್ ಸೈಡ್ ಅಲ್ಲಿ ಕೊಲಾಪ್ಸಬಲ್ ಗ್ರಾಬ್ ಹ್ಯಾಂಡಲ್ ಇದೆ. ಹಾಗೆ ಕೋ ಡ್ರೈವರ್ ಸನ್ ವೈಸರ್ ನಲ್ಲಿ ವ್ಯಾನಿಟಿ ಮಿರರ್ ನ ಕೊಟ್ಟಿದ್ದಾರೆ. ಇದರಲ್ಲಿ ಲೈಟ್ ನ ಕೊಟ್ಟಿದ್ದಾರೆ. ಡ್ರೈವರ್ ಸೈಡ್ ಸನ್ ವೈಸರ್ ನಲ್ಲೂ ಕೂಡ ವ್ಯಾನಿಟಿ ಮಿರರ್ ನ ಕೊಟ್ಟಿದ್ದಾರೆ. ಮತ್ತೆ ಇದರಲ್ಲಿ ಲೈಟ್ ನ ಸಹ ಕೊಟ್ಟಿದ್ದಾರೆ. ಇನ್ನು ಈ ಕಾರಿನ ಫ್ರಂಟ್ ಅಲ್ಲಿ ಸನ್ ಗ್ಲಾಸ್ ಹೋಲ್ಡರ್ ನ ಕೊಟ್ಟಿದ್ದಾರೆ. ಹಾಗೆ ಆಟೋ ಡಿಮ್ಮಿಂಗ್ IRVM ನ ಕೊಟ್ಟಿದ್ದಾರೆ. ಮತ್ತೆ ಸನ್ ರೂಫ್ ನ ಓಪನ್ ಮತ್ತೆ ಕ್ಲೋಸ್ ಮಾಡೋದಕ್ಕೆ ಬಟನ್ ನ ಕೊಟ್ಟಿದ್ದಾರೆ. ಕ್ಯಾಬಿನ್ ಲೈಟ್ಸ್ ನ ಕೊಟ್ಟಿದ್ದಾರೆ. ಮತ್ತೆ SOS button ನ ಸಹ ಕೊಟ್ಟಿದ್ದಾರೆ. ಇನ್ನು ಈ ಕಾರಿನ ಸ್ಮಾರ್ಟ್ ಕೀ ಈ ರೀತಿಯಾಗಿದೆ. ಇದರಲ್ಲಿ ಲಾಕ್, ಅನ್ಲಾಕ್ ಹಾಗೆ ಬೂಟ್ ಓಪನ್ ಬಟನ್ಸ್ ನ ಕೊಟ್ಟಿದ್ದಾರೆ.
ಇನ್ನು ಈ ಕಾರು ಪೆಟ್ರೋಲ್, CNG ಹಾಗೆ ಹೈಬ್ರಿಡ್ ವೇರಿಯಂಟ್ಸ್ಗಳಲ್ಲಿ ಲಭ್ಯವಿದೆ. ಹೈಬ್ರಿಡ್ ಅಲ್ಲಿ ಸ್ಟ್ರಾಂಗ್ ಹೈಬ್ರಿಡ್ ಹಾಗೆ ಸ್ಮಾರ್ಟ್ ಹೈಬ್ರಿಡ್ ಅಂತ ಎರಡು ವೇರಿಯಂಟ್ಸ್ಗಳು ಇವೆ. ಇನ್ನು ಈ ಕಾರು ಪೆಟ್ರೋಲ್ ಎಂಜಿನ್ ಅಲ್ಲಿ 102 BHP ಅಷ್ಟು ಪವರ್ ಹಾಗೆ 131 ನ್ಯೂಟನ್ ಮೀಟರ್ನಷ್ಟು ಟಾರ್ಕ್ ನ ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆ 21 kmpl ಅಷ್ಟು ಮೈಲೇಜ್ ನ ಕೊಡುತ್ತೆ. ಇನ್ನು CNಜಿಯಲ್ಲಿ 86 BHP ಅಷ್ಟು ಪವರ್ ಮತ್ತೆ 121 ನ್ಯೂಟನ್ ಮೀಟರ್ನಷ್ಟು ಟಾರ್ಕ್ ನ ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆ 27 ಕಿಲೋಮೀಟರ್ ಪರ್ ಕೆಜಿ ಅಷ್ಟು ಮೈಲೇಜ್ ನ ಕೊಡುತ್ತೆ. ಇನ್ನು ಸ್ಟ್ರಾಂಗ್ ಹೈಬ್ರಿಡ್ ಅಲ್ಲಿ 114 BHP ಅಷ್ಟು ಪವರ್ ಹಾಗೆ 141 ನ್ಯೂಟನ್ ಮೀಟರ್ನಷ್ಟು ಟಾರ್ಕ್ ನ ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆ 28.65 ಕಿಲೋಮೀಟರ್ ಪರ್ ಲೀಟರ್ನಷ್ಟು ಮೈಲೇಜ್ ನ ಕೊಡುತ್ತೆ. ಇನ್ನು ಈ ಕಾರಲ್ಲಿ ಈಗ ನಾನು ತಿಳಿಸಿರುವ ಫೀಚರ್ಸ್ಗಳ ಜೊತೆಗೆ ಡ್ರೈವ್ ಮೋಡ್ಸ್ನ ಕೊಟ್ಟಿದ್ದಾರೆ. Automatic head lamps, automatic climate control, ABS, EBD, TPMS, electronic stability control, hill descent control, traction control ಹಾಗೆ ಎಲ್ಲ ವೇರಿಯಂಟ್ಸ್ ಅಲ್ಲೂ 6 ಏರ್ ಬ್ಯಾಗ್ಸ್ ನ ಸ್ಟ್ಯಾಂಡರ್ಡ್ ಆಗಿ ಕೊಟ್ಟಿದ್ದಾರೆ. ಮತ್ತೆ ಸುಜುಕಿ ಕನೆಕ್ಟ್ ಟೆಕ್ನಾಲಜಿಯಿಂದ ಸ್ಮಾರ್ಟ್ ಫೋನ್ ಇಂದ ಕಾರ್ನ ಕನೆಕ್ಟ್ ಮಾಡಿ ಕಾರಿನ ಸ್ಟೇಟಸ್ ನ ಸ್ಮಾರ್ಟ್ ಫೋನ್ ಅಲ್ಲೇ ತಿಳ್ಕೋಬಹುದು. ಹಾಗೆ ಅಲೆಕ್ಸಾ AI ನ ಜೊತೆಗೆ 40 ಸ್ಮಾರ್ಟ್ ಫೀಚರ್ಸ್ ಗಳನ್ನ ಕೊಟ್ಟಿದ್ದಾರೆ. ಮತ್ತೆ ಈ ಕಾರು ಭಾರತ್ NCAP crash test ನಲ್ಲಿ 5 ಸ್ಟಾರ್ ಸೇಫ್ಟಿ ರೇಟಿಂಗ್ ನ ಪಡೆದುಕೊಂಡಿದೆ. ಈ ಕಾರು 21 ವೇರಿಯಂಟ್ಸ್ ಹಾಗೆ 10 ಕಲರ್ ಆಪ್ಷನ್ಗಳಲ್ಲಿ ಲಭ್ಯವಿದೆ. ಇನ್ನು ಈ ಕಾರಿನ ಎಕ್ಸ್ಶೋರೂಮ್ ಪ್ರೈಸ್ 10,50,000ದಿಂದ 19,99,000ದವರೆಗೆ ಇದೆ. ಇನ್ನು ಯಾರೆಲ್ಲ ಈ ಕಾರ್ನ ಖರೀದಿಸಬಹುದು ಅಂತ ನೋಡೋದಾದ್ರೆ, ಉತ್ತಮವಾದ mileage, advance features, 5 star safety rating ಮತ್ತೆ CNG option ನ ಜೊತೆಗೆ ಉತ್ತಮವಾದ ಬೂಟ್ ಸ್ಪೇಸ್ ಇರೋ ಮಿಡ್ ಸೈಜ್ SUV ನ ಖರೀದಿಸಬೇಕು ಅಂತ ಅಂದ್ಕೊಂಡಿರೋರ್ಗೆ ಈ ಕಾರು ಒಂದು ಉತ್ತಮವಾದ ಆಯ್ಕೆ ಅಂತ ಹೇಳ್ಬಹುದು. ಇನ್ನು ಶಿವಮೊಗ್ಗ ನಗರದಲ್ಲಿ ನೀವು ಮಾರುತಿ ಸುಜುಕಿ ಕಂಪನಿಯ ಕಾರ್ಗಳನ್ನ ಖರೀದಿಸಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಟೆಸ್ಟ್ ಡ್ರೈವ್ ಬುಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಶಿವಮೊಗ್ಗ ನಗರದ ಶಂಕರಮಠ ರಸ್ತೆಯಲ್ಲಿ ಶ್ರುತಿ ಮೋಟಾರ್ಸ್ ಮಾರುತಿ ಸುಜುಕಿ ಶೋರೂಮ್ ಇದೆ. ನೀವು ಅಲ್ಲಿಗೆ ವಿಸಿಟ್ ಮಾಡಬಹುದು ಅಥವಾ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿಯೂ ಸಹ ಮಾಹಿತಿನ ಪಡ್ಕೋಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ಕಾರ್ ಅಥವಾ ಬೈಕ್ನ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.